ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಿಕಟಪೂರ್ವ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಾಲ್ತೇಶ್ ಅಣ್ಣಿಗೇರಿ ಅವರೇ, ಕೆಪಿಸಿಸಿ ಶಿಕ್ಷಕರ ಘಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಜವರೇಗೌಡ್ರೆ, ಕೆಪಿಸಿಸಿ ಶಿಕ್ಷಕರ ಘಟಕದ ಎಲ್ಲ ತಾಲೂಕಾ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ವಿಧಾನ ಪರಿಷತ್ತಿನ 6 ಸ್ಥಾನಗಳಿಗೆ ಜೂನ್ 3ರಂದು ಚುನಾವಣೆ ನಡೀತಾ ಇದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಶಿಕ್ಷಕರ ಕಣ್ಮಣಿಗಳು ವಿಧಾನ ಪರಿಷತ್ತಿನಲ್ಲಿ ಸುದೀರ್ಘವಾಗಿ ಕಾರ್ಯನಿರ್ವಹಿಸಿದಂಥ ಹಿರಿಯ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮರಿತಿಬ್ಬೇಗೌಡರು ಸ್ಪರ್ಧೆಯನ್ನ ಮಾಡಿದ್ದಾರೆ. ನಾನು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಬಹಳಷ್ಟು ಪ್ರದೇಶಗಳಿಗೆ ನಮ್ಮ ಶಿಕ್ಷಕರ ಘಟಕದಿಂದ ಭೇಟಿ ನೀಡಿದ್ದೇನೆ. ಶಿಕ್ಷಕ ಮತದಾರರು ಮರಿತಿಬ್ಬೇಗೌಡರ ಪರವಾಗಿದ್ದು ಮರಿತಿಬ್ಬೇಗೌಡರ ಆಯ್ಕೆ ಆಗ್ತಕ್ಕಂಥ ಲಕ್ಷಣಗಳು ಸಂಪೂರ್ಣವಾಗಿವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮ್ಮ ಮೂಲಕ ಬೆಂಗಳೂರು ಮೈಸೂರು ಶಿಕ್ಷಕರ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಕಳಕಳಿಯ ವಿಜ್ಞಾಪನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಬೆಂಗಳೂರು ದಕ್ಷಿಣ ಮೈಸೂರು ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ ಮರಿತಿಬ್ಬೇಗೌಡರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡುವುದರ ಮುಖಾಂತರ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ತಿಳ್ಕೊಂಡು ಕಳಕಳಿಯ ವಿಜ್ಞಾಪನೆಯನ್ನ ಮಾಡಿಕೊಳ್ತಾ ಇದ್ದೇನೆ. ನಾನು ಕೆಪಿಸಿಸಿ ಶಿಕ್ಷಕರ ಘಟಕದ ರಾಜ್ಯದ ಅಧ್ಯಕ್ಷನಾಗಿ 6 ಪ್ರದೇಶಗಳಿಗೆ ಭೇಟಿಯನ್ನು ನೀಡಿದ್ದೇನೆ. ಏನು ರಾಜ್ಯದಲ್ಲಿ 3 ಶಿಕ್ಷಕರ ಕ್ಷೇತ್ರ ಮತ್ತು 3 ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಎಲ್ಲ ಕಡೆಯೂ ಸಹ ವಾತಾವರಣ ಶಿಕ್ಷಕ ಮತದಾರರು ಮತ್ತು ಪದವೀಧರ ಮತದಾರರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದು ನಮ್ಮ 6 ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ವರ್ಷದ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಅನುಕೂಲತೆಯನ್ನ ಮಾಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಈ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಪಕ್ಷದ ಸರ್ಕಾರ 11,494 ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವುದರ ಜೊತೆಗೆ 35,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಟ್ಟಂತ ಒಂದು ಹೆಗ್ಗಳಿಕೆ ನಮ್ಮ ಸರ್ಕಾರದ್ದಾಗಿದೆ. ಅದರ ಜೊತೆಗೆ 2372 ಸರ್ಕಾರಿ ಶಾಲೆಗಳ ಪೈಕಿ 7342 ಶಾಲಾ ಕೊಠಡಿಗಳ ಒಂದು ದುರಸ್ತಿಗೂ ಸಹ 70 ಕೋಟಿ ಅನುದಾನವನ್ನು ನಮ್ಮ ಪಕ್ಷದ ಸರ್ಕಾರ ಬಿಡುಗಡೆ ಮಾಡಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಮುಖ್ಯವಾಗಿ ನಮ್ಮ 58 ಲಕ್ಷ ವಿದ್ಯಾರ್ಥಿಗಳಿಗೆ 280 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥ ಒಂದು ಕಾರ್ಯವೂ ಸಹ ಆಗಿದೆ. 45 ಲಕ್ಷ ಮಕ್ಕಳಿಗೆ, ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಮಕ್ಕಳಿಗೆ 2 ಜೊತೆಯ ಸಮವಸ್ತ್ರವನ್ನು ಸಹ ನೀಡಲಾಗಿದೆ. ರಾಜ್ಯದ ವಿಶ್ವವಿದ್ಯಾಲಯಗಳಿಗೆ ಪ್ರತಿ ವಿಶ್ವವಿದ್ಯಾಲಯಕ್ಕೆ 50 ಲಕ್ಷದಂತೆ 380 ಕೋಟಿ ರೂಪಾಯಿಯನ್ನ ನೀಡಿದಂಥ ಒಂದು ಸಾಧನೆ ನಮ್ಮ ಪಕ್ಷದ ಸರ್ಕಾರದ್ದಾಗಿದೆ. ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರ ನಾಯಕತ್ವದಲ್ಲಿರ್ತಕ್ಕಂಥ ಸರ್ಕಾರ ವಿಶೇಷವಾಗಿ ಶಿಕ್ಷಕರಿಗೆ, ಪದವೀಧರರಿಗೆ ಬಹಳಷ್ಟು ಅನುಕೂಲತೆಯನ್ನ ಮಾಡಿದೆ. ಏನು ಅತಿಥಿ ಶಿಕ್ಷಕರು ವೇತನ ಒಂದು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ರು. ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅವರು ಏನೇ ಹೋರಾಟವನ್ನು ಮಾಡಿದರೂ ಸಹಿತವಾಗಿ ವೇತನ ಹೆಚ್ಚಳ ಆಗಿದ್ದಿಲ್ಲ. ಅವರಿಗೆ ಕನಿಷ್ಠ 5,000ದಿಂದ 8,000ದವರೆಗೆ ವೇತನವನ್ನು ಹೆಚ್ಚಳ ಮಾಡಲಾಗಿದೆ. ಅದರ ಜೊತೆಗೆ ನಾನು ಬೇರೆ ರಾಜ್ಯಗಳಲ್ಲಿ ಗಮನಿಸಿದ್ದೇನೆ, ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ನಾನು ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಬೇರೆ ರಾಜ್ಯಗಳ ಸಂಪರ್ಕ ಇದೆ. ಯಾವ ರಾಜ್ಯದಲ್ಲಿಯೂ ಸಹ ಅತಿಥಿ ಉಪನ್ಯಾಸಕರು ನಿವೃತ್ತಿ ಆದ್ರೆ ಅವರಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯ ಇಲ್ಲ. ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK. Shivakumar ಸಾಹೇಬರು ಮತ್ತು ನಮ್ಮ ಪಕ್ಷದ ಸರ್ಕಾರ ನಿವೃತ್ತಿ ಆಗ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ 5 ಲಕ್ಷ ರೂಪಾಯಿ ನಿಘಂಟನ್ನು ಕೊಡ್ತಕ್ಕಂಥ, ಇಡೀ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಂಡಿದೆ. ಅದರ ಜೊತೆಗೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವೈದ್ಯಕೀಯ ಸೌಲಭ್ಯವನ್ನು ಕೊಡ್ತಕ್ಕಂಥ ಒಂದು ಕಾರ್ಯವೂ ಸಹ ಆಗಿದೆ. ಅವರಿಗೆ ರಜೆಯ ಸೌಲಭ್ಯ ಇರಲಿಲ್ಲ, ರಜೆಯ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ಸಹ ಆಗಿದೆ. ಇದರ ಜೊತೆಗೆ 2006ರಲ್ಲಿ ಯಡಿಯೂರಪ್ಪ ಅವರು ಉಪಮುಖ್ಯಮಂತ್ರಿ ಆಗಿದ್ದರು, ಮಾನ್ಯ HD. Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ನೂತನ ಪಿಂಚಣಿ ಯೋಜನೆ ಏನು NPS ಅಂತೀವಿ, ಆ NPS ಯೋಜನೆ ಜಾರಿಗೆ ಬಂತು. ಆ NPS ಯೋಜನೆ ಹೋಗಬೇಕು, OPS ಜಾರಿಗೆ ಬರಬೇಕು ಅಂತಕ್ಕಂಥ ಪ್ರಮುಖವಾದಂಥ ಬೇಡಿಕೆ ಎಲ್ಲ ಶಿಕ್ಷಕರದ್ದು, ನೌಕರರದ್ದಾಗಿತ್ತು.
ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು OPS ಅನ್ನು ಜಾರಿ ತರ್ತೀವಿ ಅಂತಕ್ಕಂಥ ಒಂದು ಅಂಶ ಇತ್ತು. ಅದರ ಮೊದಲ ಹಂತವಾಗಿ ಈಗಾಗಲೇ 19,000 NPS ನೌಕರರನ್ನ OPS ನೌಕರರು ಅಂತ ತಿಳ್ಕೊಂಡು ಪರಿಗಣಿಸಲಾಗಿದೆ. ಮುಂಬರ್ತಕ್ಕಂಥ ದಿವಸಗಳಲ್ಲಿ ಖಂಡಿತವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳು ಖಂಡಿತ ಈ ರಾಜ್ಯದಲ್ಲಿ OPS ಅನ್ನು ಜಾರಿ ತಂದೇ ತರ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಶಿಕ್ಷಕರ ಕೋರಿಕೆಯ ಮೇರೆಗೆ 29,000 ಶಿಕ್ಷಕರ ವರ್ಗಾವಣೆಗಳು ಅವರು ಅನುಕೂಲಕರ ಸ್ಥಳಗಳಿಗೆ ಆಗಿವೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮಾನ್ಯ ಮರಿತಿಬ್ಬೇಗೌಡರು ವಿಧಾನ ಪರಿಷತ್ ಸದಸ್ಯರಾಗಿ ಶಿಕ್ಷಕರ ಪರವಾಗಿ ಬಹಳಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ಏನು ಪುನರಾಯ್ಕೆ ಬಯಸಿದ್ದಾರೆ, ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಮೈಸೂರು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕ ಮತದಾರರು ನೀಡುವ ಮುಖಾಂತರ ಅವರನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ತಿಳ್ಕೊಂಡು ನಾನು ತಮ್ಮ ಮೂಲಕ ಈ ಭಾಗದ ಶಿಕ್ಷಕ ಮತದಾರರಲ್ಲಿ ಕಳಕಳಿಯ ವಿಜ್ಞಾಪನೆಯನ್ನ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ನಿರಂತರವಾಗಿವೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಇದ್ದಂಥ ಸಂದರ್ಭದಲ್ಲಿ ಆ ಎಲ್ಲ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಬಗೆಹರಿಸತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಈಗೂ ಸಹ ಒಂದು ವರ್ಷದ ಅವಧಿಯಲ್ಲಿ ಬಹಳಷ್ಟು ಅನುಕೂಲತೆಯನ್ನು ಕಲ್ಪಿಸಿದೆ. ನಿಮ್ಮ ಒಂದು ವಿಚಾರ ಏನಿದೆ ಆ ವಿಚಾರವೂ ಸಹ ಸತ್ಯವಾಗಿದೆ. ಮುಂಬರ್ತಕ್ಕಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತೀವಿ, ವಿನಂತಿಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಅಲ್ಲೈತಿ, ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಪಕ್ಷದ ನಿರ್ಣಯ ಅಂತಿಮ. ಆ ಕಾರ್ಯಕರ್ತರಿಗೆ ಮತ್ತು ಬೇರೆ ಬೇರೆ ಅವಕಾಶ ಮತ್ತು ಬೇರೆ ಬೇರೆ ಕಡೆ ಅವರಿಗೆ ಅನುಕೂಲತೆಯನ್ನು ಮಾಡಿಕೊಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಕಾರಣ ನಮ್ಮ ಪಕ್ಷ ಒಂದು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಸಮಿತಿಗಳನ್ನು ರಚನೆ ಮಾಡುವುದರ ಮುಖಾಂತರ ಬಹಳಷ್ಟು ಕಾರ್ಯಕರ್ತರಿಗೆ ನಮ್ಮ ಪಕ್ಷ, ನಮ್ಮ ಸರ್ಕಾರ ಅನುಕೂಲತೆ ಮಾಡಿಕೊಟ್ಟಿದೆ. ಮುಂಬರ್ತಕ್ಕಂಥ ದಿವಸದಲ್ಲಿಯೂ ಸಹ ಕಾರ್ಯಕರ್ತರಿಗೆ ಬೇರೆ ಕಡೆ ಅವಕಾಶ ಮಾಡಿಕೊಡ್ತಾ ಇದೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ನನ್ನ ತಿಳಿದ ಮಟ್ಟಿಗೆ ಇಲ್ಲಿರ್ತಕ್ಕಂಥವರು ಎಲ್ಲರೂ ಒಮ್ಮತದಿಂದ ನಿರ್ಣಯ ಮಾಡಿ ಮರಿತಿಬ್ಬೇಗೌಡರಿಗೆ ಟಿಕೆಟ್ ಅನ್ನು ಕೊಡಬೇಕು ಅಂತ ಟಿಕೆಟ್ ಅನ್ನ ಘೋಷಣೆ ಮಾಡ್ಯಾರ ಅಂತಕ್ಕಂಥದ್ದು ನನ್ನ ವಿಶ್ವಾಸ. ಖುಷಿಯಾಗಿ ಉಳಿದವರು ಮತ್ತೆ ಬೇರೆ ಕಡೆ ಅವಕಾಶ ಮಾಡಿಕೊಡ್ತಾರೆ. ಇವು ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ ಆಗಿದ್ದರಿಂದ ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ನಮ್ಮ ಪಕ್ಷ ನಿರ್ಣಯ ಕೈಗೊಂಡತಿ.
ನಿಮ್ಮ ಕಳಕಳಿಯನ್ನು ಸಹ ಒಪ್ತಕ್ಕಂಥದ್ದು ಮುಂಬರ್ತಕ್ಕಂಥ ದಿವಸದಲ್ಲಿ ಅವ್ರಿಗೆ ಅನುಕೂಲತೆ ಮಾಡಿಕೊಡ್ತಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಮೊನ್ನೆ ಗ್ಯಾರಂಟಿ ಸಮಿತಿಗಳಿಗೆ ಸರ್ಕಾರ ಬಂದ 1 ವರ್ಷದ ಅವಧಿ ಒಳಗಾಗಿ ಈ ಹಿಂದೆ ಯಾವ ಸರ್ಕಾರವೂ ಈ ರೀತಿ ಮಾಡಿದ್ದಿಲ್ಲ. ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ನಿಜಕ್ಕೂ ಅದು ಅಭಿನಂದಿಸತಕ್ಕಂಥ ಒಂದು ಕಾರ್ಯ ಆಗಿದೆ. ಒಂದೊಳಗೆ ಯಾರು ಯಾವ ನಿಗಮ ಮಂಡಳಿ ನೇಮಕವನ್ನು ಮಾಡಿದ್ರು, ಮೊನ್ನೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈಗ ಚುನಾವಣೆ ಮುಗಿದ ತಕ್ಷಣ ಆ ಕಾರ್ಯವನ್ನು ಮಾಡೇ ಮಾಡ್ತಾರೆ. ನಮ್ಮ ಕ್ಷೇತ್ರದ ಚುನಾವಣೆ ಈಗ ಬಂದಿಲ್ಲ. ನಂದು ಧಾರವಾಡ ಪಶ್ಚಿಮ ಶಿಕ್ಷಕರ ಕ್ಷೇತ್ರ, ಪಶ್ಚಿಮ ಪದವೀಧರ ಕ್ಷೇತ್ರ ಬರುತ್ತೆ. ಆ ಚುನಾವಣೆ 2026ಕ್ಕಿದೆ. ಅದು ಆ ಸಂದರ್ಭ ಬೇರೆ ಇರ್ಬೋದು, ರಾಜಕೀಯದೊಳಗೆ ಅನಿವಾರ್ಯತೆಗಳಿರ್ತಾವೆ. ಮರಿತಿಬ್ಬೇಗೌಡರು ಒಬ್ಬ ಒಳ್ಳೆ ಹೋರಾಟಗಾರರು, ಕೆಲಸಗಾರರು ಅನ್ನೋದನ್ನ ಹೇಳಿ ನಾವು ಅವರಿಗೆ ಟಿಕೆಟ್ ಅನ್ನು ನಮ್ಮ ಪಕ್ಷ ಕೊಟ್ಟಿದೆ. ಈಗ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತೀನಿ, ಮರಿತಿಬ್ಬೇಗೌಡರ ಆಯ್ಕೆ ಮಾಡುವುದರಿಂದ ಅವರು ಶಿಕ್ಷಕರ ಧ್ವನಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಏನಿಲ್ಲ, ಸಂದರ್ಭಕ್ಕೆ ತಕ್ಕಂತೆ ಬದಲಿ ಹಾಕುವಂತ ಏನಿಲ್ಲ. ಟಿಕೆಟ್ ಕೊಡ್ಬೇಕಾದ್ರೆ ಎಲ್ಲರನ್ನೂ ಕೇಳೇ ಕೊಡ್ತಾರೆ. ಮರಿತಿಬ್ಬೇಗೌಡರಿಗೆ ಟಿಕೆಟ್ ಕೊಡ್ಬೇಕಾದ್ರೆ ಎಲ್ಲರನ್ನ ಕೇಳಿ ಅವರ ಅಭಿಪ್ರಾಯದ ಸಂಗ್ರಹದ ಮೇರೆಗೆ ಮರಿತಿಬ್ಬೇಗೌಡರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಈಗ ಒಂದು ಪತ್ರಿಕಾಗೋಷ್ಠಿಯೊಳಗೆ ಮಾತಾಡ್ತಾ ಇದ್ದೀನಿ, ನನ್ನ ಫೋನ್ ಸುಮಾರು ಬರ್ತಾವೆ ಇವತ್ತು. ಹಂಗೇನಿಲ್ಲ, ನನ್ನ ಫೋನ್ ಅಂತೂ ತೆಗೆದಾರೆ. ಈಗ ನಾ ಪತ್ರಿಕಾಗೋಷ್ಠಿಯೊಳಗೆ ಮಾತಾಡ್ತಾ ಇದ್ದೀನಿ, ಯಾವ ಫೋನ್ ಬಂದ್ರೆ ನಾನು ತೆಗಿಯೋದಿಲ್ಲ. ಹಂಗಂತ ತಿಳ್ಕೊಂಡು ನನಗೂ ಫೋನ್ ತೆಗಿತಾ ಇಲ್ಲ ಅಂತ ಹೆಂಗೆ? ಸಾರ್ವಜನಿಕ ಕೆಲಸದಲ್ಲಿ ಇದ್ದೀವಿ, ಯಾರೇ ಫೋನ್ ಮಾಡಿದ್ರು ಎಲ್ಲ ಸಂದರ್ಭದಲ್ಲಿ ತೆಗಿಬೇಕಾಗತ್ತೆ. ತೆಗಿತಾರೆ, ಇನ್ನ ಹೆಚ್ಚಿನ ಪ್ರಮಾಣದಲ್ಲಿ ತೆಗಿಲಿಕ್ಕೆ ಹೇಳ್ತೇನೆ. ಮಾಡ್ಯಾರ, ಇನ್ನ ಹೆಚ್ಚಿನ ಪ್ರಮಾಣದಲ್ಲಿ ರಿಸೀವ್ ಮಾಡ್ಲಿಕ್ಕೆ ಹೇಳ್ತೇನೆ. ಆ ರೀತಿ ಮಾಡ್ಯಾರ ಅಂತ ನನಗೆ ವಿಶ್ವಾಸ ಐತಿ, ವಾಪಸ್ ಫೋನ್ ಮಾಡ್ಯಾರ ಅನ್ನೋದು ವಿಶ್ವಾಸ ಐತಿ. ಈಗೂ ಸಹ ಹೇಳ್ತೇನೆ, ನಿಮ್ಮ ಸಲಹೆಯನ್ನ ಅವ್ರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೇನೆ, ತಕ್ಕಂಥ ಕಾರ್ಯ ಮಾಡ್ತೀನಿ. ಆದ್ರೆ ನಾನು ನೋಡಿದಂತೆ ಅವ್ರು ಫೋನ್ ರಿಸೀವ್ ಮಾಡ್ಯಾರ ಮತ್ತು ಹೊಳ್ಳಿ ಕಾಲು ಮಾಡ್ಯಾರ, ಇನ್ನ ಹೇಳ್ತೇನೆ ಅವ್ರಿಗೆ. Thank you.